ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಮಂಗಳವಾರದ ಲಾಗನ್ನ ಶುರು ಮಾಡ್ತಾಯಿದ್ದೀನಿ. ಬೆಳಿಗ್ಗೆನೇ ಇವತ್ತು ನಾನು ಷಷ್ಠಿ ಮಾಡಿರಲಿಲ್ಲ, ಹಾಗಾಗಿ ತನಿ ಎರಿಬೇಕು ಇವತ್ತು ಹುಣ್ಣಿಮೆ ಆಗಿದೆ ಅಂತಂದ್ಬಿಟ್ಟು ಎಲ್ಲ ಮನೆಯೆಲ್ಲ ರೆಡಿ ಮಾಡಿಕೊಂಡು ಬೆಳಿಗ್ಗೆನೇ ಎದ್ದು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮುಂಚಿತವಾಗಿ ಏನೂ ರೆಡಿ ಮಾಡ್ಕೊಂಡಿರಲಿಲ್ಲ. ಹಿಂದಿನ ದಿನ ಎಲ್ಲ ಪೂಜೆ ಸಾಮಾನು ತೊಗೊಂಡು ಬಂದಿದ್ದು ಬಿಟ್ಟರೆ ಬೇರೆ ಏನೂ ರೆಡಿ ಮಾಡ್ಕೊಂಡಿಲ್ಲ. ಹಾಗೆ ಒಂದು 2 ದಿನದಿಂದ ಬಟ್ಟೆ ಮಡಚಿಟ್ಟಿರಲಿಲ್ಲ, ಹಾಗೆ ಇತ್ತು. ಎಲ್ಲ ಬಟ್ಟೆನೂ ಮಡಚಿಟ್ಬಿಡೋಣ ಅಂದ್ಬಿಟ್ಟು ಎಲ್ಲ ಬೆಳಿಗ್ಗೆನೇ ಬಟ್ಟೆ ಹಾಕ್ಕೊಂಡೆಲ್ಲ ನೀಟಾಗೆಲ್ಲ ಮಡಚಿಟ್ಟು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೋಬೇಕು ಅಂತ ರೆಡಿಯಾದೆ. ಹಿಂದಿನ ದಿನ ದತ್ತ ಗುರುಗಳದ್ದು ಒಂದು ಮೆರವಣಿಗೆ ಇತ್ತು, ದತ್ತ ಜಯಂತಿ ಪ್ರಯುಕ್ತ. ಹಾಗಾಗಿ ಅಲ್ಲಿಗೆಲ್ಲ ಹೋಗಿದ್ದೆ. ಅಂದರೆ ಮೆರವಣಿಗೆಗೆಲ್ಲ ಹೋಗಲಿಲ್ಲ, ಒಂದು ಕಡೆ ನಿಂತು ನೋಡಬೇಕು ಅನ್ನೋ ಒಂದು ಆಸೆ ಇತ್ತು. ಹೇಗಿದ್ರೂ ಅರ್ಶಿನ ಕುಂಕುಮ ತೆಂಗಿನಕಾಯಿ ಎಲ್ಲ ತರಬೇಕು, ಹಾಗಾಗಿ ಹೋಗಿ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಅಲ್ಲೇ ಸುಮಾರು 8, 8:30 ಆಗಿಬಿಡ್ತು ಬರೋದು. ಬಟ್ ಪರವಾಗಿಲ್ಲ, ತುಂಬ ಖುಷಿ ಆಯಿತು. ಜೊತೆಗೆ ಏನೋ ಹೇಳ್ತಾರಲ್ಲ, ಇಷ್ಟು ದಿನ ನನಗೆ ಒಂದು ಆ ಮ್ಯೂಸಿಕ್ ಆಗಿರ್ಬೋದು, ಏನೇ ಆಗಿರ್ಬೋದು, ಅಷ್ಟೊಂದು ಇಂಟ್ರೆಸ್ಟಿಂದ ನಾನು ಕೇಳಿಸ್ಕೊಳ್ತಾ ಇದ್ದೆ. ಬಟ್ ಅಷ್ಟೊಂದು ನಾನು ಅದ್ರ ಬಗ್ಗೆ ಗಮನ ಕೊಟ್ಟಿರಲಿಲ್ಲ. ಬಟ್ ನಿನ್ನೆ ದಿನ ನನ್ನ ಹೃದಯ ನನಗೆ ಮಾತಾಡ್ತು ಅಂತ ಅನ್ನಿಸ್ಬಿಡ್ತು. ಅಷ್ಟು ಖುಷಿ ಆಯಿತು. ಅದು ಹೇಳ್ಕೊಳಕ್ಕಾಗೋದೇ ಇಲ್ಲ ಆ ಖುಷಿನ ಅಂತ ಅನಿಸುತ್ತೆ. ಹಾಗಾಗಿ ತುಂಬಾ ಖುಷಿಪಟ್ಟು ನಾನು ನಿನ್ನೆ ಒಂದು ರೀತಿ ಹೇಳ್ಕೊಳಕ್ಕಾಗಲ್ಲ ಬಿಡಿ, ಅಷ್ಟೊಂದು ಖುಷಿ ಸಂತೋಷ ಎಲ್ಲ ಆಯಿತು. ಹಾಗೆಯೇ ನೋಡ್ತಾ ಇದ್ದೀರಲ್ಲ, ಎಲ್ಲ ತಂದಿದ್ದನ್ನು ತೆಗೆದಿಡ್ತಾ ಇದ್ದೀನಿ. ಸ್ವಲ್ಪ ಬೆಣ್ಣೆ ತೊಗೊಂಡು ಬಂದಿದೆ. ಜಸ್ಟ್ ಅದು ಏನು ಪೂಜೆಗೆ ಆಗಬೇಕು ಅಷ್ಟು ಮಾತ್ರ ನಾನು 50 ಗ್ರಾಮ ಬೆಣ್ಣೆ, ಧೂಪ, ಕರ್ಪೂರ, ಸಾಂಬ್ರಾಣಿ, ಬಳೆ ಬಿಚ್ಚೋಲೆ, ಗೆಜ್ಜೆ ವಸ್ತ್ರ, ಬಾಳೆಹಣ್ಣು, ಆಮೇಲೆ ಇದೆಲ್ಲ ಇರುತ್ತೆ ನೋಡಿ, ಕಿತ್ತಳೆ ಹಣ್ಣು, ಅರಿಶಿನ, ಕುಂಕುಮ ಎಲ್ಲನೂ ಸಹ ನಾನು ಅಂಗಡಿಯಿಂದನೇ ತರಬೇಕು. ಮನೆಯಲ್ಲಿ ಬಳಸಿರ್ತಕ್ಕಂಥದ್ದನ್ನು ಏನನ್ನು ಬಳಸೋ ಹಾಗಿಲ್ಲ. ಜೊತೆಗೆ ಅದನ್ನು ಏನನ್ನು ಉಳಿಸ್ಕೊಳ್ಳೋ ಹಾಗೂ ಇಲ್ಲ. ಅರಿಶಿನ ಕುಂಕುಮ ಉಳ್ಕೊಳ್ತು ಸಾಕು ಅಂತ ಅಂದ್ಬಿಟ್ಟು ಎತ್ತಿಟ್ಕೊಳ್ಳೋದು ಅದೆಲ್ಲ ಮಾಡೋ ಹಾಗಿಲ್ಲ. ಎಷ್ಟು ಅವಶ್ಯಕತೆ ಎಷ್ಟಿದೆಯೋ ಅಷ್ಟು ಮಾತ್ರ ನಾನು ತೊಗೊಂಡು ಬಂದಿದ್ದೆ. ಬೆಣ್ಣೆನ ಮನೆಯಲ್ಲೇ ಮಾಡ್ಬೋದಾಗಿತ್ತು, ಸ್ವಲ್ಪ ಯಾಕೋ ನನಗೆ ಸರಿ ಕಾಣಿಸ್ಲಿಲ್ಲ ಮನೇಲಿ ಬೆಣ್ಣೆ ಮಾಡಿ ತೊಗೊಂಡೋಗಿ ಕೊಡಬೇಕು ಅಂತ. ನೋಡಿ, ತೋರಿಸಿದ್ದೀನಲ್ಲ ಸಣ್ಣ ಚೊಂಬು, ಅದು ಬೆಣ್ಣೆ ಮತ್ತು ಹಾಲು ಹಾಕೋದಕ್ಕೆ ಇಟ್ಕೊಂಡಿದ್ದೀನಿ. ದೊಡ್ಡ ಚೊಂಬು ಅಲ್ಲಿ ನೀರು ಹಾಕಬೇಕು ಉತ್ತಕ್ಕೆ ಸುತ್ತ, ಅದನ್ನು ಹಾಕೋಕೆ ಇಟ್ಕೊಂಡಿದ್ದೀನಿ. ನೀವು ಅನ್ಬೋದು ಪಂಚಮಿ ಮಾಡಲಿಲ್ವಾ ಅಂತ ನೀವು ಕೇಳ್ಬೋದು. ಸಾರಿ, ಷಷ್ಠಿ ಮಾಡೋಕ್ಕಾಗಲಿಲ್ಲ. ಬಟ್ ಅವತ್ತು ನನಗೆ ಪೀರಿಯಡ್ಸ್ದು ಒಂದು ಪ್ರಾಬ್ಲಮ್ ಇದ್ದಿದ್ದರಿಂದ ನಾನು ಮಾಡೋಕ್ಕಾಗಲಿಲ್ಲ. ಹಾಗೆ ಒಂದು ಪ್ಯಾಕೆಟ್ ಹಸಿ ಹಾಲು, ಕಾಯಿಸಿರಬಾರ್ದು, ಆ ಹಾಲನ್ನು ತೊಗೊಂಡು ಬಂದು ಅದಕ್ಕೆ ಬೆಣ್ಣೆಯನ್ನು ಹಾಕ್ತಾಯಿದ್ದೀನಿ. ಬೆಣ್ಣೆಯನ್ನು ಹಾಕಿ ತನಿ ಎರೆಯೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಉತ್ತಕ್ಕೆ ಇದೇ ಹಾಲನ್ನು ಉತ್ತಕ್ಕೆ ಹಾಕೋದು. ಅದಕ್ಕಿಂತ ಮುಂಚೆ ಅಡುಗೆಗೆಲ್ಲ ರೆಡಿ ಮಾಡ್ಕೋಬೇಕು, ಬಂದು ಒಪ್ಪತ್ತು ಬಿಡಬೇಕಲ್ವ. ಹಾಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಬಟ್ಟೆಯೆಲ್ಲ ಮಡಚಿಟ್ಟು ಮಲಗಿರೋದೆಲ್ಲ ಎತ್ತಾಕಿ ಬಾಗಿಲು ಕಸ ಗುಡಿಸಿ ನೀರು ಹಾಕಿ ರಂಗೋಲೆ ಹಾಕಿಬಿಟ್ಟು ಸ್ನಾನ ಮಾಡಿ ಅಡುಗೆ ಮನೆಗೆ ಬಂದೆ. ಇವಾಗ ಅಡುಗೆ ಮನೆಗೆ ಬಂದ ತಕ್ಷಣವೇ ವಡೆಗೆ ಅಂತ ಅಂದ್ಬಿಟ್ಟು ಕಡಲೆಬೇಳೆ ನೆನೆ ಹಾಕ್ತೆ. ಹಾಗೆಯೇ ಸಿಹಿ ಪೊಂಗಲ್ ಖಾರ ಪೊಂಗಲ್ ಮಾಡೋದಕ್ಕೆ ಇದನ್ನು ಹೆಸರು ಬೇಳೆನ ಹುರ್ಕೊಂಡು ಅದನ್ನು ನೀಟಾಗಿ ತೊಳೆದು ಅದನ್ನು ನೆನೆ ಹಾಕಿದ್ದೀನಿ, ಅಕ್ಕಿ ಮತ್ತು ಹೆಸರು ಬೇಳೆನ. ಅದ್ರ ಜೊತೆಗೆ ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಏನು ಸಾಂಬಾರಪ್ಪ ಅಂತಂದರೆ ಅವರೆಕಾಳು ಸಾಂಬಾರು. ಸಾಧ್ಯವಾದಷ್ಟು ಸ್ವಲ್ಪ ಎಲ್ಲ ಥರ ತರಕಾರಿಗಳು, ಎಲ್ಲ ಥರ ಸೊಪ್ಪನ್ನು ಹಾಕಿ ಮಾಡ್ತಾಯಿದ್ದೀನಿ. ನನಗೆ ಎಷ್ಟು ಸಿಕ್ತೋ ಅಷ್ಟನ್ನು ಮಾತ್ರ ನಾನು ಹಾಕ್ತಾಯಿದ್ದೀನಿ. ಅಷ್ಟನ್ನು ಹಾಕಿ ಅವರೆಕಾಳು ಸಾಂಬಾರನ್ನು ಮಾಡಿ, ಸಿಹಿ ಪೊಂಗಲು, ಖಾರ ಪೊಂಗಲನ್ನು ಮಾಡಿಬಿಟ್ಟು ವಡೆ ಮಾಡಿ ಮಾಡುವಂಥದ್ದು. ಈಗ ಎಲ್ಲನೂ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ತೆಂಗಿನಕಾಯಿ, ಹಾಗೆ ಖಾರ ಪೊಂಗಲಿಗೆ ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅದು ಎಲ್ಲ ಪ್ರತಿಯೊಂದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು ಈಗ ಕೆಲಸ ಶುರು ಮಾಡ್ಕೊಂಬಿಡ್ಬೇಕು. ಊರಿನಲ್ಲಾಗಿದ್ದರೆ ಗದ್ದೆನಲ್ಲೇ ಅಡುಗೆ ಮಾಡಿ ಅಲ್ಲಿ 4 ಜನಕ್ಕೆ ಊಟ ಹಾಕುವಂತಹ ಪದ್ಧತಿ ಆವಾಗಲಿಂದನೂ. ಆದರೆ ನಾನು ಈಗ ಊರಲ್ಲಿಲ್ಲ, ಚಿಕ್ಕಮಂಗ್ಳೂರಲ್ಲಿ ಯಾರ ಗದ್ದೆಗೂ ಹೋಗಿ ಅಡುಗೆ ಮಾಡೋಕ್ಕಾಗೋದಿಲ್ಲ. ಅಡುಗೆ ಮಾಡಿದ್ರೂ ಸಹ ಯಾರು ಬರೋ ಅಂಥ ಸ್ಥಿತಿನಲ್ಲಿ ಯಾರೂ ಇಲ್ಲ ಬಿಡಿ, ಅಷ್ಟು ಮುಂದುವರೆದು ಬಿಟ್ಟಿದ್ದಾರೆ ಜನಗಳು. ಹಾಗಾಗಿ ನಾನು ಇಲ್ಲಿ ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ತರಕಾರಿಗಳು ಎಲ್ಲ ತೊಗೊಂಡಿದ್ದೀನಿ. ಇದೆಲ್ಲ ಸಾಂಬಾರಿಗೆ ಸ್ವಲ್ಪ ಸ್ವಲ್ಪನೇ ಹಾಕ್ತೀನಿ, ಉಳಿದಿರೋದನ್ನು ಎತ್ತಿಟ್ಬಿಡ್ತೀನಿ. ಯಾಕೆಂದರೆ ಪೂಜೆಗೆ ಹೋಗೋಕ್ಕೂ ಮುಂಚೆ ಅಡುಗೆ ಎಲ್ಲ ರೆಡಿ ಮಾಡಿಟ್ಕೊಂಡು ಹೊರಟೋದ್ರೆ ಸರಿ, ಇಲ್ಲಾಂದ್ರೆ ಕಷ್ಟ ಆಗುತ್ತೆ. ನೋಡ್ತಾ ಇರ್ಬೋದು, ಸಿಂಕ್ ಎಲ್ಲ ಕ್ಲೀನ್ ಆಗಿದೆ, ಸ್ಟವ್ ಎಲ್ಲ ನೀಟಾಗಿ ಒರೆಸಿ ಎಲ್ಲನೂ ಇಟ್ಕೊಂಡ್ಬಿಟ್ಟಿದ್ದೀನಿ. ಒಲೆ ಮೇಲೆ ಬಿಸಿ ನೀರು ಇಟ್ಟಿದ್ದೀನಿ, ಯಾವುದಕ್ಕೂ ಬೇಕಾಗುತ್ತೆ ಸಾಂಬಾರಿಗೆ, ರೈಸ್ಗೆಲ್ಲ ಅಂತ. ಕೆಳಗಡೆ ನೋಡ್ತಾ ಇರ್ಬೋದು, ಪೂಜೆ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಗ ಬಂದ್ಬಿಟ್ಟು ಅನಾನಸ್ ತೊಗೊಂಡು ಬಂದಿದ್ದ, ಅದನ್ನು ಸಹ ತೆಗೆದಿಟ್ಟಿದ್ದೀನಿ. ಇಡೀ ಮನೆ ಕಸ ಗುಡಿಸಿ ಎಲ್ಲ ಒರೆಸ್ಕೊಂಡು ಎಲ್ಲ ಬಂದಾಯಿತು. ಸ್ನಾನ ಮಾಡೋಕ್ಕೂ ಮುಂಚೆ ಈ ಎಲ್ಲ ಕೆಲಸಗಳನ್ನು ನಾನು ಮಾಡ್ಕೊಂಡ್ಬಿಟ್ಟಿದ್ದೆ. ಸ್ನಾನ ಮಾಡಿದ್ಮೇಲೆ ನನಗೆ ಒರೆಸ್ಲಿಕ್ಕೆ ಅವಕ್ಕೆಲ್ಲ ಆಗಲ್ಲ, ಯಾಕೆಂದರೆ ಮಡಿ ಮೈಲಿಗೆ ಅನ್ನೋದೊಂದಿರುತ್ತೆ. ಉಪ್ಪು ಸಪ್ಪೆ ಏನು ನೋಡೋ ಹಂಗಿಲ್ಲ, ಹಾಗೆ ಅಡುಗೆ ಮಾಡ್ತಕ್ಕಂಥದ್ದು. ಇಡೀ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ, ಯುಟಿಲಿಟಿ ಏರಿಯಾ ಎಲ್ಲ ನೆನ್ನೆ ನೈಟೆಲ್ಲ ಕ್ಲೀನಾಗಿ ಎಲ್ಲ ತೊಳೆದ್ಬಿಟ್ಟಿದೆ. ಹಾಗೆ ಬುಟ್ಟಿ ನೋಡ್ತಾ ಇರ್ಬೋದು, ನೈಟ್ ಎಲ್ಲ ತೊಳೆದು ಸೋರಾಕಿದ್ದೀನಿ, ಚೆನ್ನಾಗಿ ಒಣಗಿದೆ. ಏಕೆಂದರೆ ಎಷ್ಟೇ ತೊಳೆದು ಇಟ್ಟಿದ್ರು ಹೋಗ್ಬೇಕಾದ್ರೆ ಅದನ್ನು ನೀಟಾಗಿ ತೊಳೆದ್ಬಿಟ್ಟೆ ತಗೊಂಡೋಗ್ಬೇಕು. ಇಲ್ಲ ಅಂತಂದರೆ ನಮಗೆ ಕನಸಲ್ಲೆಲ್ಲ ಕಾಣಿಸ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಬಿಸಿ ನೀರು ನೋಡಿ ಕಾದಿದೆ. ಮಗ ಸ್ನಾನ ಮಾಡಬೇಕು ಅಂತಂದ, ಅವನಿಗೂ ಸಹ ಬಿಸಿ ನೀರು ಇಟ್ಟಿದ್ದೀನಿ. ಹಿಂದೆಗಡೆ ಸಹ ನೋಡಿ ಸ್ವಲ್ಪ ಜಾಗ ಐತಲ್ಲ, ಆ ಜಾಗದಲ್ಲಿ ಬಾವಿ ಹತ್ರ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ, ಯಾವುದನ್ನು ಬಿಟ್ಟಿಲ್ಲ ಇವತ್ತು. ನಾನು ಎಲ್ಲ ಕೆಲಸ ಎಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಕೆಲಸ ಶುರು ಮಾಡಿದಾಗ 8 ಗಂಟೆ ಆಗಿತ್ತು. 8 ಗಂಟೆ ಆಗಿತ್ತು. ಈಗ ಎಲ್ಲ ಹೆಸರು ಕಾಳನ್ನೆಲ್ಲ, ಹೆಸರು ಬೇಳೆನ ಹುರ್ಕೊಂಡು ಅಕ್ಕಿನ ನೆನೆ ಹಾಕಿದೆ, ಅದನ್ನು ಸಹ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ತುಪ್ಪ ಹಾಕ್ಬಿಟ್ಟು 1ರಿಂದ 2 ವಿಷಲ್ ತೊಗೊಂಡ್ರೆ ಸಾಕು, ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ನೀರು ಸಹ ಚೆನ್ನಾಗಿದೆ ಅಲ್ವಾ, ಹಾಗಾಗಿ ಚೆನ್ನಾಗಿ ಬೇಯುತ್ತೆ. ಅದನ್ನು ಬಂದರೆ ಅದನ್ನು ತೊಗೊಂಡ್ಮೇಲೆ ಆಮೇಲೆ ಸಿಹಿ ಪೊಂಗಲು ಖಾರ ಪೊಂಗಲ್ ಮಾಡ್ಕೊಳ್ಳೋದಕ್ಕೆ ರೆಡಿ ಆಯಿತು ಅದು ಅಂತಲೇ ಅರ್ಥ. ಹಾಗೆಯೇ ಅನ್ನ ಮಾಡೋದಕ್ಕೂ ಇಟ್ಕೊಂಡಿದ್ದೀನಿ. ಇಲ್ಲಿ ಎಲ್ಲ ಸಾಂಬಾರಿಗೆ ಏನೇನು ಬೇಕು, ಚಕ್ಕೆ, ಲವಂಗ, ಸೋಂಪು, ಜೀರಿಗೆ. ಸೋಂಪು ಜೀರಿಗೆ ಎಕ್ಸ್ಟ್ರಾ ಹಾಕ್ತಾಯಿದ್ದೀನಿ ಅವರೆಕಾಳು ಸಾಂಬಾರಿಗೆ, ಯಾಕೆಂದರೆ ವಾಯು ಅಲ್ವಾ, ಮಂಡಿ ನೋವು, ಸೊಂಟ ನೋವು ಬರುತ್ತೆ ಯಾಕೆಂದರೆ ಊಟ ಮಾಡಿದ್ರೆ. ಹಾಗಾಗಿ ಸ್ವಲ್ಪ ಸೋಂಪು ಜೀರಿಗೆ ಹಾಕ್ತಾಯಿದ್ದೀನಿ. ಟೊಮೊಟೊ ಹಣ್ಣು, ಚಿಲ್ಲಿ ಪೌಡರ್, ಧನಿಯಾ ಪುಡಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ ತೆಂಗಿನಕಾಯಿನ ಹಾಕ್ಕೊಂಡು ನೈಸಾಗಿ ರುಬ್ಬಿಟ್ಕೊಳ್ತೀನಿ. ಜೊತೆಗೆ ತರಕಾರಿ ಎಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಉಪ್ಪು ನೀರಲ್ಲಿ ನೆನೆ ಹಾಕಿದೆ. ಬೀಟ್ರೋಟು, ಕ್ಯಾರೆಟು, ಬೀನ್ಸು, ನವಿಲುಕೋಸು, ಗೆಡ್ಡೆಕೋಸು ಅಂತೀವಲ್ಲ ಅದು, ಈರುಳ್ಳಿ ಹೂವು, ಸಾಧ್ಯವಾದಷ್ಟು ನಮ್ಮ ಮನೇಲಿ ಏನೇನಿತ್ತು ಎಲ್ಲನೂ ಹಾಕಿದ್ದೀನಿ. ಹಾಕಿ ಎಲ್ಲನೂ ನೀಟಾಗಿ ತೊಳೆದು ಎಲ್ಲನೂ ಸೋರು ಹಾಕಿ ಇಟ್ಕೊಂಡಿದ್ದೀನಿ. ಈ ಕಡೆ ಅನ್ನನೂ ಆಯಿತು. ಈಗ ನಾನು ತೋರಿಸ್ತಾ ಇರೋದು ಅಕ್ಕಿ ತೊಳೆದಿರೋ ನೀರು. ಅಕ್ಕಿ ತೊಳೆದಿರೋ ನೀರಿಗೆ ಗಂಜಿನ ಬಸ್ಕೋತಾ ಇದ್ದೀನಿ. ನನಗೆ ಇದು ಒಂದು ಈ ದಿನದ ಪೂರ್ತಿ ಬೇಕು. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ನಾನೇನು ಅಡುಗೆ ಮಾಡ್ತೀನಿ ಆ ನೀರನ್ನು ನಾನು ಶೇಖರಣೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನೀರು ಮತ್ತು ಗಂಜಿ ಎರಡನ್ನೂ ಜೊತೆಗೇ ಬಸ್ಕೋತಾ ಇದ್ದೀನಿ. ಅಕ್ಕಿ ತೊಳೆದ ನೀರೊಳಗೇ ಗಂಜಿನ ಸೇರಿಸ್ಕೊಳ್ತಾ ಇದ್ದೀನಿ. ಏನಕ್ಕೆ ಅದರ ಅವಶ್ಯಕತೆ ಅಂತ ಅನ್ನೋದನ್ನು ನಾನು ಖಂಡಿತ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಅನ್ನ ಬಸ್ತಾ ಇತ್ತು. ಅನ್ನ ಪಂಗ್ಲಿಕ್ಕೆ ಅಂತ ಒಲೆ ಮೇಲೆ ಸಿಮ್ಮಲ್ಲಿಟ್ಟು ಒಂದು 3 ನಿಮಿಷ ಚೆನ್ನಾಗಿ ಸಿಮ್ಮಲ್ಲಿ ಇಟ್ಬಿಟ್ರೆ ಅನ್ನ ಅಳಸೋದಿಲ್ಲ, ಚೆನ್ನಾಗಿ ಹರಡ್ಕೊಳ್ಳುತ್ತೆ. ಈ ಗಂಜಿ ತುಂಬಾ ಮುಖ್ಯವಾಗಿ ನನಗೆ ಬೇಕು, ಹಾಗಾಗಿ ಎಲ್ಲನೂ ಎತ್ತಿಟ್ಕೊಳ್ತಾ ಇದ್ದೀನಿ. ಜೊತೆಗೆ ಈಗ ಸಾಂಬಾರಿಗೆ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ, ಈರುಳ್ಳಿ ಎಲ್ಲನೂ ಹಾಕಿ, ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕಿ ಹುರ್ಕೊಂಡು, ಆಮೇಲೆ ಹಸಿ ಕಾಳು ಮತ್ತು ತರಕಾರಿ ಎಲ್ಲನೂ ಹಾಕಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಚೆನ್ನಾಗಿ ತರಕಾರಿ ಒಗ್ಗರಣೆಯಲ್ಲಿ ಹುರಿದ್ರೆ ಚೆನ್ನಾಗಿ ಘಮ ಚೆನ್ನಾಗಿರುತ್ತೆ. ಹಾಗೆಯೇ ರುಬ್ಬಿಟ್ಕೊಂಡಿರೋ ಮಸಾಲನ ಹಾಕಿ ಅದನ್ನು ಹುರ್ಕೊಂಡು ಬಿಸಿ ನೀರು ಕಾಯಿಸಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ವಿಷಲ್ ಬರೆಸ್ಕೊಡ್ತೀನಿ. ಈ ಕಡೆ ಸಾಂಬಾರು ಆಯಿತು, ಈ ಕಡೆಗೆ ಅನ್ನನೂ ರೆಡಿಯಾಗಿದೆ. ಮತ್ತು ಈ ಕಡೆ ಪೊಂಗಲ್ಗೆ ಎಲ್ಲ ರೆಡಿ, ಪೊಂಗಲ್ಗೂ ಸಹ ಎಲ್ಲ ಬೆಂದಿದೆ. ಇದನ್ನು ಡಿವೈಡ್ ಮಾಡ್ಕೊಡ್ತೀನಿ ಈಗ. ಪೊಂಗಲು, ಸಿಹಿ ಪೊಂಗಲು ಸ್ವಲ್ಪ, ಖಾರ ಪೊಂಗಲು ಸ್ವಲ್ಪ. ಯಾಕೆಂದರೆ ಮನೆಯಲ್ಲಿ ಸಿಹಿ ಪೊಂಗಲ್ಲು ನಾನು ತಿಂತೀನಿ, ನಾನು ತಿನ್ನಲ್ಲ, ಮಗ ತಿಂತಾನೆ, ಮತ್ತು ನಮ್ಮ ಮನೆಯವ್ರು ತಿಂತಾರೆ. ಖಾರ ಪೊಂಗಲ್ ನನಗೆ ತುಂಬ ಇಷ್ಟ. ಹಾಗಾಗಿ ಎಲ್ಲರಿಗೂ ಕಂಪಲ್ಸರಿಯಾಗಿ ಮಾಡಬೇಕು. ಈ ಒಂದು ಕಿಚಡಿಗೆ ಚಕ್ಕೆ, ಲವಂಗ, ತೆಂಗಿನಕಾಯಿ, ಟೊಮೊಟೊ ಹಣ್ಣು ಎಲ್ಲನೂ ರುಬ್ಬ ಹಾಕಿ ಹೆಸರು ಬೇಳೆನ ಹಾಕಿ ಮಾಡ್ತಾರೆ. ಆದರೆ ನಾನು ಇವತ್ತು ಆ ಥರ ಮಾಡಲಿಲ್ಲ, ತುಂಬ ಹೆವಿ ಆಗುತ್ತೆ ಅಂತ. ಹಾಗೆ ಈಗ ನಾನು ಖಾರ ಪೊಂಗಲ್ಗೆ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ. ಎಲ್ಲ ಬೇಳೆ ಎಲ್ಲ ಡಿವೈಡೆಲ್ಲ ಮಾಡಾದ್ಮೇಲೆ ಅಕ್ಕಿ ಬೇಳೆನ ಸ್ವಲ್ಪ ಎಣ್ಣೆ, ತುಪ್ಪ, ಸಾಸಿವೆ, ಜೀರಿಗೆ, ಸ್ವಲ್ಪ ಶುಂಠಿ ತುರಿ, ಹಸಿಮೆಣಸಿನ್ಕಾಯಿ, ಹಾಗೆ ತೆಂಗಿನಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ಅದು ತೆಂಗಿನಕಾಯಿ ಘಮ ಬರಬೇಕು, ಕೊಬ್ಬರಿ ಎಣ್ಣೆ ಘಮ. ಅದನ್ನು ಬಾಡಿಸ್ಕೊಂಡಾದಮೇಲೆ ಒಂದು ಸ್ಪೂನಷ್ಟು ನಾನು ಮೆಣಸನ್ನು ತರಿ ತರಿಯಾಗಿ ಕುಟ್ಟಿಟ್ಕೊಂಡಿದ್ದೆ, ಅದನ್ನು ಒಗ್ಗರಣೆಗೆ ಹಾಕ್ಕೊಂಡ್ಬಿಟ್ಟು ತಕ್ಷಣ ಸ್ಟೌವನ್ನು ಆಫ್ ಮಾಡಿಬಿಡ್ಬೇಕು, ಇಲ್ಲಾಂದ್ರೆ ಸೀದೋಗ್ಬಿಡುತ್ತೆ. ಆಫ್ ಮಾಡಾದಮೇಲೆ ಆ ಒಗ್ಗರಣೆ ತೆಗೆದು ನಾನೇನು ಮಿಕ್ಸ್ ಮಾಡಿಟ್ಕೊಂಡಿದ್ನಲ್ಲ ಬೇಳೆ ಮತ್ತು ಅಕ್ಕಿ ಬೆಂದಿರೋದನ್ನು, ಅದನ್ನು ಒಂದು ಏನಪ್ಪ ಪೊಂಗಲ್ಗೆ ಅಂತ ಇಟ್ಕೊಂಡಿರೋದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹಿಂಗನ್ನು ಹಾಕ್ತೀನಿ. ಹಿಂಗಂತೂ ಒಂಚೂರು ಚೆನ್ನಾಗಿರಲಿಲ್ಲ, ಟೇಸ್ಟು ಸಹ ಕೊಡಲಿಲ್ಲ. ಹಾಗೆ ಇಲ್ಲಿ ಸಿಹಿ ಪೊಂಗಲ್ಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬೆಲ್ಲನ ಹೊಡ್ಕೊಂಡೆ. ಇಷ್ಟು ದಿನ ಪ್ಲಾಸ್ಟಿಕ್ ಕವರಲ್ಲಿ ಹೊಡಿತಾ ಇದ್ದೆ, ಯಾಕೋ ಸರಿ ಕಾಣಿಸ್ಲಿಲ್ಲ. ಹೇಗಿದ್ರು ಟವಲ್ ಮನೇಲೇ ಇತ್ತಲ್ವ, ಅದರಲ್ಲೇ ಹೊಡ್ಕೊಂಡಿದ್ದೀನಿ. ನೀಟಾಗಿ ತೊಳ್ಕೊಂಬಿಡ್ಬೋದು ಕವರ್ ಆದರೆ ಅಂತ ಅಂದ್ಬಿಟ್ಟು ಎಲ್ಲ ಹೊಡ್ಕೊಂಡು ಸಿಹಿ ತಕ್ಕಾಗಿ ನಾನು ಬೆಲ್ಲನ ಹಾಕ್ತಾಯಿದ್ದೀನಿ. ಮಾಡಿರೋ ಅಡುಗೆ ಎಲ್ಲ ತುಂಬ ಚೆನ್ನಾಗಾಗಿತ್ತು, ಆದರೆ ಸಾಂಬಾರು ಸ್ವಲ್ಪ ಖಾರ ಆಗಿಬಿಟ್ಟಿತ್ತು. <laughs> ಸ್ವಲ್ಪ ಖಾರ ಆಗಿತ್ತು, ಏಕೆಂದರೆ ಟೊಮೊಟೊ ಹಣ್ಣು ಖಾಲಿಯಾಗಿತ್ತು, ಇರೋಷ್ಟು ಟೊಮೊಟೊನ ಹಾಕಿ ಮಾಡಿದೆ ಅಷ್ಟೇ. ಇನ್ನೊಂದೆರಡು ಟೊಮೊಟೊ ಹಾಕಿದರೆ ಸರಿ ಹೋಗ್ತಿತ್ತೇನೋ, ಏನು ಮಾಡೋಕ್ಕಾಗಲ್ಲ. ಹಾಗೆ ನೋಡ್ತಾ ಇರಲ್ಲ, ನಾನಿವಾಗ ಬೆಲ್ಲನ ಕೊಟ್ಟಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ತೆಂಗಿನಕಾಯಿ ತುರಿನ ಹಾಕಿದ್ದೀನಿ. ತೆಂಗಿನಕಾಯಿ ತುರಿನೂ ಹಾಕಿದ್ದೀನಿ, ತೆಂಗಿನಕಾಯಿನೂ ಸಣ್ಣದಾಗಿ ಹೆಚ್ಚಾಕಿದ್ದೀನಿ. ಆಮೇಲೆ ಏಲಕ್ಕಿ ಪೌಡರನ್ನು ಹಾಕಿದ್ದೀನಿ. ಇಷ್ಟನ್ನು ಹಾಕ್ಬಿಟ್ಟು ಈಗ ಅದಕ್ಕೂ ಸಹ ದ್ರಾಕ್ಷಿ, ಗೋಡಂಬಿ ಇಷ್ಟನ್ನು ನಾನು ಚೆನ್ನಾಗಿ ಹುರ್ಕೊಂಡು ಅದಕ್ಕೆ ಸೇರಿಸ್ಕೊಂಡ್ರೆ ಸಿಹಿ ಪೊಂಗಲ್ ಆಯಿತು. ಈ ಎಲ್ಲ ಕೆಲಸ ಮಾಡಿ ಆದಮೇಲೆ ದೇವ್ರ ಮನೆಯನ್ನು ಕ್ಲೀನ್ ಮಾಡಿಕೊಂಡು, ದೇವ್ರ ಫೋಟೋ ಎಲ್ಲ ಆಲ್ರೆಡಿ ನಾನು ಒರೆಸಿದೆ, ನೆಲ ಎಲ್ಲ ಒರೆಸ್ಕೊಂಡು ದೇವ್ರ ಫೋಟೋಗೆ ಹೂವು ಮುಡಿಸಿ ದೀಪಕ್ಕೆ ಎಣ್ಣೆ ಹಾಕ್ಬಿಟ್ಟು ದೀಪವನ್ನು ಹಚ್ಚಿ ನಾನು ಪೂಜೆಗೆ ಹೋಗಬೇಕು. ಮನೆಯಲ್ಲಿ ದೀಪವನ್ನು ಹಚ್ಚಿ ಪೂಜೆ ಮಾಡಿ ಆಮೇಲೆ ಹೊರಗಡೆ ಹೋಗಿ ದೀಪ ನಾವೇನು ಪೂಜೆ ಮಾಡ್ತೀವಲ್ಲ ತನಿ ಎರೆಯುವಂಥದ್ದು. ತನಿ ಎರೆಯೋದ್ರಿಂದ ನನಗೇನು ಉಪಯೋಗ ಅಂದರೆ, ನನಗೆ ತುಂಬ ಸ್ವಲ್ಪ ಮೈಕೈ ನೋವು, ಜ್ವರ ಎಲ್ಲ ಬಂದಂಗೆ ಆಗ್ತಿತ್ತು. ಈ ತನಿ ಎರೆಯೋದ್ರಿಂದ ಸುಬ್ರಹ್ಮಣ್ಯ ಸ್ವಾಮಿ ಮೃತ್ತಿಕೆ ಪ್ರಸಾದ, ಆ ಮಣ್ಣು ಏನಿರುತ್ತೆ ಹುತ್ತದ ಮಣ್ಣು, ಅದನ್ನು ತಾಯ್ತದೊಳಗಡೆ ಹಾಕ್ಕೊಂಡು ವರ್ಷಕ್ಕೊಂದ್ಸಲ ನಾನು ಬದಲಾಯಿಸ್ತೀನಿ ಆ ಮಣ್ಣನ್ನು. ಆ ತಾಯ್ತದೊಳಗಡೆ ಹಾಕಿ ಸೊಂಟ ಕಟ್ಟೋದ್ರಿಂದ ನನ್ನ ಕೆಲಸಗಳೆಲ್ಲ ಸಕ್ಸಸ್ ಆಗ್ತಾಯಿದೆ. ಜೊತೆಗೆ ಕನಸುಗಳು, ಕೆಟ್ಟ ಕೆಟ್ಟ ಕನಸುಗಳು, ನೆಗೆಟಿವ್ ಥಾಟ್ ಎಲ್ಲ ತುಂಬ ಆಲೋಚನೆ ಎಲ್ಲ ಬರ್ತಾಯಿತ್ತು, ಅದು ಯಾವುದೂ ಬರಲ್ಲ. ನಾನು ಅಂದ್ಕೊಂಡಿರೋ ಕೆಲಸನ ಸಾಧಿಸ್ತಾ ಇದ್ದೀನಿ ಗುರುಗಳ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ಅಂತಲೇ ಅನ್ಬೋದು. ಹಾಗೆಯೇ ಇವಾಗ ಕಡಲೆಬೇಳೆನ ನೆನೆ ಹಾಕಿದ್ನಲ್ಲ ಅದನ್ನು ಸಹ ಸೋರು ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವಲ್ಲ, ಸಬ್ಬಸಿಗೆ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ಮಿಕ್ಸಿ ಜಾರಿಗೆ ಹಸಿಮೆಣಸಿನಕಾಯಿ, ಒಂಚೂರು ಚಕ್ಕೆ ಲವಂಗ, ಶುಂಠಿ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಸಾರಿ, ಚಕ್ಕೆ ಲವಂಗ ಹಾಕಲಿಲ್ಲ, ಬರೀ ಶುಂಠಿ ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ ಇಷ್ಟನ್ನು ಹಾಕಿ ರುಬ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಸವಿಲಿಲ್ಲ, ಅದು ತಳದಲ್ಲೇ ಉಳ್ಕೊಂಡಂಗಾಗಿದೆ. ಅದಕ್ಕೆ ಒಂದು ಚೂರೇ ಚೂರು ಕಡಲೆಬೇಳೆನ ಹಾಕಿ ನೈಸಾಗಿ ರುಬ್ಕೊಂಡು ಒಂದು ತಟ್ಟೆ ಒಳಗಡೆ ಹಾಕಿಟ್ಕೊಳ್ತಾ ಇದ್ದೀನಿ. ಎಲ್ಲನೂ ನೈಸಾಗಿ ರುಬ್ಕೊಳ್ತೀನಿ. ನೀರು ಹಾಕಬಾರ್ದು, ನೀರು ಹಾಕ್ಕೊಂಡಿಲ್ಲ ನಾನು. ನೀರು ಹಾಕ್ಬಿಟ್ರೆ ತೆಳುವ ಹಾಕ್ಬಿಡುತ್ತೆ, ಎಣ್ಣೆ ಜಾಸ್ತಿ ಹೀರ್ಕೊಳ್ಳುತ್ತೆ, ಕ್ರಿಸ್ಪಿಯಾಗಿರೋದಿಲ್ಲ. ಕಡಲೆಬೇಳೆ ವಡೆ ಅಂತಂದರೆ, ವಡೆ ಅಂದರೆ ಕರುಮ್ ಕುರುಮ್ ಥರ ಅನ್ನಬೇಕು. ತುಂಬ ಕ್ರಿಸ್ಪಿಯಾಗಿ ಕಟಕ್ ಕಟಕ್ ಅನ್ನಬಾರ್ದು. ಮೇಲ್ಗಡೆ ಕ್ರಿಸ್ಪಿ, ಒಳಗಡೆ ಸಾಫ್ಟ್ ಆಗಿದ್ದಂಗೆ ಇರಬೇಕು. ನೀರು ಹಾಕಿ ರುಬ್ಬಿದ್ರೆ ಖಂಡಿತ ಆ ಥರ ಬರೋದಿಲ್ಲ. ಹಾಗೆ ಎಲ್ಲ ಮಿಕ್ಸ್ ಎಲ್ಲ ಮಾಡಿಕೊಂಡು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸೊಪ್ಪು ಎಲ್ಲನೂ ರುಬ್ಬಿದ್ನಲ್ವ, ಅದನ್ನೆಲ್ಲನೂ ಈರುಳ್ಳಿ ಜೊತೆಗೆ ಸಬ್ಬಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಜೊತೆಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಸಿ ಅದನ್ನು ಉಂಡೆ ಮಾಡಿ ಇಟ್ಕೊಳ್ತೀನಿ. ನಾನು ಈ ವಡೆನ 2 ಸಲ ಬೇಯಿಸ್ತೀನಿ. ಮೊದಲು ಚೆನ್ನಾಗಿ ಎಣ್ಣೆ ಕಾದ ಮೇಲೆ ವಡೆ ತಟ್ಟು ಹಾಕ್ಬಿಟ್ಟು ಸ್ವಲ್ಪ ಲೈಟ್ ಕಲರ್ ಬೆಂದಿದೆ, ನಾವು ಸೌಟು ಹಾಕಿದ್ರೆ ಕದ್ರೋಗೋದಿಲ್ಲ ಅನ್ನೋ ಸ್ಟೇಜ್ ಬಂದಾಗ ಆ ವಡೆನ ತೊಗೊಂಡ್ಬಿಡ್ತೀನಿ. ತಗೊಂಡು ಮತ್ತೆ ಆ ಎಣ್ಣೆನ ಚೆನ್ನಾಗಿ ಬಿಸಿ ಮಾಡಿಕೊಂಡು ನಾನು ತಗೊಂಡಿರೋ ಒಡವೆನ, ಸಾರಿ ಒಡವೆ ಅಲ್ಲ, ವಡೆನ ಮತ್ತೆ ಹಾಕಿ ಅದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ತೀನಿ. ಅದು ನಾಳೆ ತನಕನೂ ಒಂದು 3 ದಿನ ಇಟ್ಟರೂ ಸಹ ಆ ಮೇಲ್ಗಡೆ ಕರುಮ್ ಕುರುಮ್ ಅಂತ ಇರುತ್ತೆ ನೋಡಿ, ಅದಂತೂ ಬದಲಾಗೋದೇ ಇಲ್ಲ. ಒಂದು 3 ದಿನ ಇಟ್ಟರೂ ಸಹ ಹಾಗೇ ಇರುತ್ತೆ. ಆದರೆ ನಾವು ಬೇಯಿಸೋ ಮೆಥಡಲ್ಲಿ ಇರೋದು, ನಾವು ಯಾವ ಮೆಥಡಲ್ಲಿ ಬೇಯಿಸ್ತೀವಿ ಆ ಥರ ಇರೋದು.
ಇವಾಗೆಲ್ಲ ಉಂಡೆ ಕಟ್ಕೊಂಡು ಎಲ್ಲನೂ ವಡೆನೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ನೀವು ಮನೆಯಲ್ಲಿ ಮಾಡಲೇಬೇಕಂದ್ರೆ ಸಿಹಿ ಪೊಂಗಲ್ ಮಾಡಿದ್ರೆ ಪಾಯಸ ಮಾಡೋದಿಲ್ಲ, ಪಾಯಸ ಮಾಡಿದ್ರೆ ಸಿಹಿ ಪೊಂಗಲ್ ಮಾಡೋದಿಲ್ಲ, ಇವೆರಡರಲ್ಲಿ ಒಂದು ಮಾಡಲೇಬೇಕು. ಪಂಚಮಿನ ನೀವು ಷಷ್ಠಿನ ಮಾಡ್ತೀರಲ್ಲ, ಪಂಚಮಿ ಮಾಡಲ್ವಾ ಅಂದರೆ ಪಂಚಮಿನಲ್ಲೂ ಸಹ ಗದ್ದೆನಲ್ಲಿ ಅಡುಗೆ ಮಾಡೋದಿಲ್ಲ, ಬರೀ ಹುತ್ತಕ್ಕೆ ತನಿ ಎರೆದು ಬರ್ತಕ್ಕಂಥದ್ದು. ಷಷ್ಠಿ ಮಾತ್ರ ತುಂಬಾ ಜೋರಾಗಿ ಎಲ್ಲರನ್ನೂ ಕರೆದು ಮಾಡ್ತೀವಿ. ಇದನ್ನು ಬಿಟ್ಟರೆ ಬೇರೆ ಕೋಸಂಬರಿ ಅವನ್ನೆಲ್ಲ ಮಾಡೋಲ್ಲ, ಅದು ನಡ್ಸ್ಕೊಂಡು ಬಂದಿಲ್ಲ ಆವಾಗಲಿಂದನೂ. ಎಲ್ಲ ಥರ ತರಕಾರಿನೂ ಹಾಕಿ ಅವರೆಕಾಳು ಸಾಂಬಾರು, ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು ಮತ್ತು ವಡೆ ಇಷ್ಟೇ ಮಾಡೋದು. ಹಳ್ಳಿ ಕಡೆ ಹೇಗೆ ನಡೆಸ್ಕೊಂಡು ಬಂದಿದ್ದಾರೆ ನೋಡಿ ಪದ್ಧತಿನ. ಈ ಟೈಮಲ್ಲಿ ಗದ್ದೆ ಕುಯ್ಲಾಗಿರುತ್ತಲ್ವ, ಈ ಟೈಮಲ್ಲೇ ಮಾಡೋದು. ಕರೆಕ್ಟಾಗಿ ನನಗೆ ಗದ್ದೆ ಕುಯ್ಲಾಗಿ ಸಿಕ್ಕಿರೋದೇ ತುಂಬ ಅಪರೂಪ. ಇಷ್ಟು ಸಲ ಗದ್ದೆನೇ ಕುಯ್ತಾ ಇರಲಿಲ್ಲ, ಆ ಟೈಮಲ್ಲೇ ಷಷ್ಠಿ ಬೀಳ್ತಿತ್ತು. ಈ ಸಲನೇ ಗದ್ದೆ ಎಲ್ಲ ಕುಯ್ದಾದ್ಮೇಲೆ ಬಿದ್ದಿರೋದು. ಒಂದು ಟ್ರಿಪ್ ಎಲ್ಲನೂ ಬೇಯಿಸ್ಕೊಂಡು ಮತ್ತು ಅರ್ಧಂಬರ್ಧ ಬೆಂದಿರೋದನ್ನು ತಕ್ಕೊಂಡು ಮತ್ತು ಎಣ್ಣೆ ಕಾಯಿಸಿ ಅದು ಎಣ್ಣೆ ಕಾದ್ಮೇಲೆ ಮತ್ತೆ ಅರ್ಧಂಬರ್ಧ ಬೇಯಿಸಿರೋ ವಡೆನ ಸಂಪೂರ್ಣವಾಗಿ ಬೇಯಿಸ್ಕೊಂಡು ಅದನ್ನು ತೆಗೆದಿಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಹಾಳಾಗೋದಿಲ್ಲ. ಈಗ ನೋಡ್ತಾ ಇದ್ದೀರಲ್ಲ ಏನೇನು ಮಾಡಿದ್ದೀನಿ ಅಂತ. ಹಾಲು ಕಾಯಿಸಿಟ್ಟಿದ್ದೀನಿ, ಬಿಳಿಯನ್ನ ಮಾಡಿದ್ದೀನಿ, ಇದು ಖಾರ ಪೊಂಗಲ್ ಮಾಡಿಟ್ಟಿದ್ದೀನಿ, ಹಾಗೆ ಅದ್ರ ಜೊತೆಗೆ ಇದು ಸಾಂಬಾರು. ಸಾಂಬಾರೇ ಸ್ವಲ್ಪ ಖಾರ ಆದಂಗೆ ಆಗಿಬಿಟ್ಟಿದೆ, ಟೊಮೊಟೊ ಬೇರೆ ಸಾಕಾಗ್ತಾ ಇರಲಿಲ್ಲ, ಹಾಗಾಗಿ ಇರೋಷ್ಟಕ್ಕೆ ಮಾಡಿದೆ. ಈರುಳ್ಳಿ ಎಲ್ಲ ಅಡುಗೆ ಎಲ್ಲ ಆದಮೇಲೆ ಟೊಮೊಟೊ ಬಂತು, ಏನೂ ಮಾಡೋಕ್ಕಾಗಲ್ಲ, ಆದಮೇಲೆ ಸಿಕ್ಕೋದು. ಈಗ ಬೆಲ್ದನ ಮಾಡಿದ್ದೀನಿ, ನೋಡ್ತಾ ಇದ್ದೀರಾ. ಹಾಗೆ ವಡೆ ಇಷ್ಟು ಇವತ್ತಿನ ದಿನ ಮಾಡಿರೋದು. ಇದನ್ನೆಲ್ಲ ಮಾಡೋ ತನಕ ಸುಮಾರು 11:15 ಆಗಿಬಿಡ್ತು. ಎಲ್ಲನೂ ಮನೆ ಅಡುಗೆ ಮನೆಯೆಲ್ಲ ಎತ್ಕೊಳ್ಳೋದು, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಪಾತ್ರೆ ತೊಳ್ಕೊಂಡು ಎಲ್ಲ ಕೆಲಸ ಮಾಡೋ ತನಕ 11 ಗಂಟೆ ಆಗೋಯಿತು. ದೇವ್ರ ಸಾಮಾನೆಲ್ಲ ಜೋಡಿಸಿ ಬುಟ್ಟಿಗೆ ಜೋಡಿಸಿ ಇಟ್ಕೊಂಡೆ. ಟೈಮ್ ನೋಡಿದ್ರೆ 11 ಗಂಟೆ ಆಗಿದೆ ಅಂತಂದ್ಬಿಟ್ಟು ಬೇಗ ಬೇಗ ಹೊರಡೋಣ ಅಂತಂದ್ಬಿಟ್ಟು ಹೊರಟಿದ್ದೀವಿ. ಇಷ್ಟು ದಿನ ನಾನು ನಡ್ಕೊಂಡೋಗಿ ಹೋಗಿ ಬರ್ತಿದ್ದಿದ್ದು, ಆದರೆ ಏನೂ ಮಾಡೋಕ್ಕಾಗಲ್ಲ, ಈ ಸಲ ಗಾಡಿನಲ್ಲೇ ಹೋಗಿದ್ವಿ. ಹಾಗೆ ಬಾಳೆಹಣ್ಣನ್ನು 2, 3, 4 ಆ ಥರ ನಾವು ಇಡೋ ಹಾಗಿಲ್ಲ, ಚಿಪ್ಪನ್ನು ಮುರಿಬಾರ್ದು. ಚಿಪ್ಪನ್ನು ಮುರಿದೇರ ಹಾಗೆಯೇ ಬಾಳೆಹಣ್ಣನ್ನ ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು. ಈಗ ನೋಡ್ತಾ ಇದ್ದೀರಲ್ಲ, ಹಾಲಿಗೆ ಒಂದೆರಡು ಬಾಳೆಹಣ್ಣು, ಬೆಣ್ಣೆ, ಇದು ಹಾಲು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಹುತ್ತಕ್ಕೆ ಎಲ್ಲ ಪೂಜೆ ಎಲ್ಲ ಆದಮೇಲೆ ಹುತ್ತದ ಕೋಬೆ ಒಳಗಡೆ ಬಾಳೆಹಣ್ಣು ಬೆಣ್ಣೆನ ಸ್ವಲ್ಪ ಸ್ವಲ್ಪನೇ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಹಾಗೆ ಒಂದೆರಡು 2 ಅಥವಾ 3 ಅಥವಾ 5 ಹುತ್ತದ ಬಾಯಿಗೆ 3 ತೊಟ್ಟು ಅಥವಾ 5 ತೊಟ್ಟು ಹಾಲನ್ನು ಹಾಕಿ ನಮಸ್ಕಾರ ಮಾಡಿಕೊಂಡು ಹುತ್ತದ ಮಣ್ಣು, ಅರಿಶಿನ, ಕುಂಕುಮ, ಒಂದು ಅಳ್ಳು ಹೂವು ಮೇಲೆ ಮುಡಿಸಿರ್ತೀರ ಅದನ್ನು ತೊಗೊಂಡೋಗಿ ಮನೆಯ ಹೆಬ್ಬಾಗಿಲಿಗೆ ಒಂದು ಸ್ವಲ್ಪ ಹಾಕ್ತಕ್ಕಂಥದ್ದು. 5 ದಿವಸ ಅಥವಾ 9 ದಿವಸ ಇಟ್ಕೊಂಡು ಅದನ್ನು ನೀರಿಗೆ ಬಿಡ್ತಕ್ಕಂಥದ್ದು, ಮನೆಯಲ್ಲಿ ಇಟ್ಕೊಳ್ಳೋ ಹಾಗಿಲ್ಲ, ಅದನ್ನು ಮಡಿ ಮೇಲ್ಗೆ ಇರುತ್ತೆ ಅಂತ. ಹಾಗೆ ಹುತ್ತದಲ್ಲಿ ನೀವು ಗಮನ ಇಟ್ಟು ನೋಡಿ, ಯಾರೋ ಪುಣ್ಯಾತ್ಮರು ಕೋಳಿ ಮೊಟ್ಟೆ ಹಾಕಿದ್ದಾರೆ, ಏನಕ್ಕೆ ಹಾಕಿದ್ದಾರೆ ಅಂತ ಗೊತ್ತಿಲ್ಲ, ಅಥವಾ ಅವ್ರು ನಡೆದಿರೋ ಪದ್ಧತಿನೋ ಇಲ್ಲ ಅವ್ರ ದೋಷ ಪರಿಹಾರ ಮಾಡೋಕೆ ಇಟ್ಕೊಂಡಿದ್ದಾರೋ ಗೊತ್ತಿಲ್ಲ.
ಉಂಡೆ ಕೋಳಿ ಮೊಟ್ಟೆ ತೊಗೊಂಡು ಬಂದು ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ಹಾಗೆ ಕೆಲವರು ಕೇಳ್ತಾರೆ, ಎಲೆ ಅಡಿಕೆ ಇಡೋಲ್ವಾ, ದೀಪ ಹಚ್ಚೋದಿಲ್ವ ನೀವು ಅಂತ. ಇಲ್ಲ, ನನ್ನ ಅಜ್ಜಿ ಹೇಗೆ ಮಾಡ್ಕೊಂಡ್ಬಂದಿದ್ದಾರೆ ಅದೇ ಥರನೇ. ಹಾಗೆ ಮನೆಗೆ ಬಂದ ತಕ್ಷಣ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಪೂಜೆಗೆ ಹೂವೆಲ್ಲ ಮುಡಿಸಿ ಇವಾಗ ಸ್ವಲ್ಪ ಎಣ್ಣೆ ಬಿಟ್ಟು, ಎಣ್ಣೆನೂ ಬಿಟ್ಟು ರೆಡಿ ಮಾಡ್ಕೊಂಬಿಟ್ಟಿದೆ. ಬಂದು ದೀಪ ಹಚ್ಚಿ ಧೂಪ ಹಾಕಿ ಮಂಗಳಾರತಿ ಮಾಡ್ತಾಯಿದ್ದೀನಿ. ಮಂಗಳಾರತಿ ಎಲ್ಲ ಮಾಡಿ ಆದಮೇಲೆ ಗುರು ಚರಿತ್ರೆಯನ್ನು ಓದ್ಬಿಟ್ಟು ನಾನು ಇಲ್ಲಿ ಒಪ್ಪತ್ತನ್ನು ಬಿಡ್ತೀನಿ. ಗುರು ಚರಿತ್ರೆ ಓದಲಿಕ್ಕೆ ಗುರುವಾರನೇ ಅಂತ ಏನು ಮುಖ್ಯ ಅಂತಂತಲ್ಲ, ನಮ್ಮ ಮನಸ್ಸಿಗೆ ಯಾವಾಗ ಬರುತ್ತೋ, ನಮ್ಮ ಸ್ನಾನ ಯಾವಾಗ ಮಾಡ್ತೀನೋ ತಲೆ ಸ್ನಾನ ಮಾಡಿದ ದಿವಸ ಎಲ್ಲ ನಾನು ಗುರು ಚರಿತ್ರೆ ಅಂತೂ ಕಂಪಲ್ಸರಿಯಾಗಿ ಓದ್ತೀನಿ ಅಂತಲೇ ಹೇಳ್ಬೋದು. ಈಗ ನೋಡ್ತಾ ಇದ್ದೀರಲ್ವ, ನಮ್ಮ ಮನೆ ದೇವ್ರ ಮನೆ ಸಹ ಪೂಜೆ ಎಲ್ಲ ಸಂಪೂರ್ಣವಾಗಿ ಆಗಿದೆ. ಪೂಜೆ ಎಲ್ಲ ಮುಗಿದ ಮೇಲೆ ಇವಾಗ ನಾವು ಒಪ್ಪತ್ತನ್ನು ಬಿಡಬೇಕು. ಒಪ್ಪತ್ತು ಅಂದರೆ ಬಾಳೆ ಎಲೆಗೆ ಊಟನ ಹಾಕಿ, ಅಂದರೆ ಮಾಡಿರೋ ಅಡುಗೆನ ಹಾಕಿ ಒಪ್ಪತ್ತನ್ನು ಬಿಡಬೇಕು. ಬಾಳೆ ಎಲೆ ಸಿಗಲಿಲ್ಲ. ನಿನ್ನೆ ದಿನ ಬಾಳೆ ಎಲೆ ತಗೋಬೇಕು ಅಂತ ಮಾಡಿದೆ, ರಸ್ತೆಯಲ್ಲಿ ಅದನ್ನು ಹಿಡ್ಕೊಬರೋಕ್ಕೆ ಆಗ್ತಿರಲಿಲ್ಲ. ಕಾರಣ ಏನಂದರೆ ತುಂಬ ರಶ್ ಇತ್ತು, ಒಬ್ರಿಗೊಬ್ರು ಕೈ ಟಚ್ ಆಗೋದು, ಆ ಥರ ರಶ್ ಇತ್ತು. ಹಾಗಾಗಿ ನೆನ್ನೆ ಬಾಳೆ ಎಲೆ ತೊಗೊಂಡು ಬರಲಿಲ್ಲ. ಇವತ್ತು ಬಾಳೆ ಎಲೆ ತೊಗೊಂಬರೋಣ ಅಂತ ಹೋಗಿ ನೋಡ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋದಾಗ ನೋಡಿದ್ರೆ ಅಲ್ಲೆಲ್ಲೂ ಬಾಳೆ ಎಲೆ ಸಿಕ್ಕಲಿಲ್ಲ, ಬರೀ ತೆಂಗಿನಕಾಯಿ ಮಾತ್ರ ಸಿಕ್ತು. ಹಾಗೆಯೇ ಒಂದು ತಟ್ಟಿಗೆನೆ ಅದರಲ್ಲೇ ಒಪ್ಪತ್ತು ಬಿಡೋಣ ಅಂದ್ಬಿಟ್ಟು, ದೇವರೇ ನೀನೇ ಗತಿ ಅಂದ್ಬಿಟ್ಟು ಅದಕ್ಕೇ ಮಾಡಿರೋ ಅಡುಗೆನೆಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಸಿಹಿ ಪೊಂಗಲ್, ಖಾರ ಪೊಂಗಲ್ಲು, ಬಿಳಿ ಅನ್ನ, ಅನ್ನ ಸಾಂಬಾರು, ವಡೆ ಎಲ್ಲನೂ ಇಟ್ಟು ನಾನು ಒಪ್ಪತ್ತನ್ನು ಬಿಡ್ತೀನಿ. ನಾನು ಯಾವ ರೀತಿ ಒಪ್ಪತ್ತನ್ನು ಬಿಡ್ತೀನಿ ಅಂತ ನೋಡ್ಕೊಳ್ಳಿ. ನಮ್ಮ ಮನೇಲಿ ಕಂಪಲ್ಸರಿಯಾಗಿ ಗಂಡಸರು ಇದೇ ಥರನೇ ಪ್ರತಿ ಶನಿವಾರ ಮಧ್ಯಾಹ್ನ 12 ಗಂಟೆ ಅಷ್ಟೊತ್ತಿಗೆ ಒಪ್ಪತ್ತನ್ನು ಬಿಡ್ತಾರೆ. ಅಂದರೆ ಒಂದು ಹೊತ್ತು ಊಟವನ್ನು ಮಾಡೋದನ್ನು ನಿಲ್ಲಿಸ್ತಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಖಂಡಿತ ತಿಳಿಸಿ. ಮೊನ್ನೆ ಕಮೆಂಟಿಗೆ ನಾನು ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ಉತ್ತರ ಕೊಡ್ತೀನಿ. ನಾನು ಏನು ಉತ್ತರ ಅಂತಂದರೆ, ನಮ್ಮ ಮದುವೆ ಆದಮೇಲೆ ಮಕ್ಕಳಿಗೂ ನೀವು ಲಾಗ್ ಮಾಡ್ತೀರಾ ಅಕ್ಕ ಅಂತೆಲ್ಲ ಕೇಳಿದ್ರಿ. ಆ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತೀನಿ. ಇನ್ನೂ ಹೆಚ್ಚು ಮಾತಾಡೋದಿದೆ, ಇವತ್ತು ಅದನ್ನೆಲ್ಲ ಮಾತಾಡ್ಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಪೂಜೆ ಮತ್ತು ಅಡುಗೆದು ಎಲ್ಲ ಇತ್ತಲ್ವ. ಹಾಗಾಗಿ ನೋಡ್ತಾ ಇರ್ಬೋದು, ಯಾರೂ ಹೆಲ್ಪು ತಗೊಳ್ದಿರ ಮಾಡಿರೋ ಅಡುಗೆ. ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ ಮಾತ್ರ, ವಡೆ ಮಾತ್ರ ತುಂಬ ಚೆನ್ನಾಗಿತ್ತು. ಸಾಂಬಾರೇ ಸ್ವಲ್ಪ ಖಾರ ಆದಂಗಿತ್ತು. ಖಾರ ತಿಂತೀವಿ ಇಲ್ಲ ಅಂತಲ್ಲ, ಆದರೆ ಟೊಮೊಟೊ ಹಣ್ಣು ಕಡಿಮೆ ಆಗಿದ್ದರಿಂದ ಇನ್ನೂ ಸ್ವಲ್ಪ ಘಾಟು ಜಾಸ್ತಿ ಅನ್ನಿಸ್ತು. ನೋಡ್ತಾ ಇದ್ದೀರಲ್ಲ, ಇದೇ ಥರನೇ ಒಪ್ಪತ್ತನ್ನು ಬಿಡೋದು. ಮನೆ ದೇವರಿಗೆ ಪ್ರತಿ ಶನಿವಾರ, ಮತ್ತು ನಮ್ಮ ನಂಜುಂಡಪ್ಪ ನಮ್ಮ ತಂದೆ ಮನೆ ದೇವರಿಗೆ, ನಾವು ಪೂಜೆ ಮಾಡ್ತಕ್ಕಂತಹ ದೇವರಿಗೆ ನಾವು ಇದೇ ಥರನೇ ಒಪ್ಪತ್ತನ್ನು ಬಿಟ್ಟು ಕೈ ಮುಗಿದು ನಮಸ್ತೆ ಮಾಡಿಕೊಂಡು ಮೊದಲು ಸಿಹಿ ತಿಂದು ಆಮೇಲೆ ಖಾರ ತಿಂತಕ್ಕಂಥದ್ದು. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ.